ನಾವು ಕಾಸರಗೋಡಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ. ನಾಳೆ ವಿಶ್ವ ಅಲ್ಲ, ಹಾಗೆ ಇವತ್ತು ಹೋಗ್ತಾ ಇದೆ. ಅಕ್ಕ ಬರ್ತಾ ಇಲ್ಲ, ಅವಳು ಬರುದಿಲ್ಲ ಅಂತೆ. ಹಾಗೆ ನಾನು ಮತ್ತೆ ತಂಗಿ ರೆಡಿ ಆಗ್ತಾ ಇದ್ದೇವೆ.
ಅವಳು ಮೇಲೆ ಮೇ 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 ತಿಂಗಳಲ್ಲಿ.
ಅವಳು ನೆಕ್ಸ್ಟ್ ಮಂತ್ ಅವಳಿಗೆ ಹೋಗ್ಲಿಕ್ಕೆ ಉಂಟಂತೆ. ಹಾಗೆ ನಾವು ವಿಶ್ವಿಗೆ ಹೋಗುದು. ಮಕ್ಕಳೆಲ್ಲ ತುಂಬಾ ಖುಷಿಯಲ್ಲಿದ್ದಾರೆ, ಅಜ್ಜನ ಮನೆಗೆ ಹೋಗುದು ಅಂತಲ್ವಾ? ಸಮಿತೋಳೆ, ಸಮಿತೆ ರೆಡಿ ಆದ್ಯಾ? ಸಮಿತಿಗೆ ತುಂಬಾ ಖುಷಿ ಅಜ್ಜನ ನೋಡ್ಲಿಕ್ಕೆ ಉಂಟು ಅಂತ ಅಲ್ವಾ? ನೈಟ್ ನನಗೆ ಸ್ವಲ್ಪ ಸ್ವಲ್ಪ ತಲೆನೋವು ಕೂಡ ಆಗ್ತಾ ಉಂಟು. ಬೆಳಿಗ್ಗೆ ಹಾಗೆ ಬೆಳಿಗ್ಗೆ ರೆಡಿ ಆಗುವಾಗ ಸ್ವಲ್ಪ ತಲೆನೋವು ಕೂಡ ಆಗ್ತದೆ.
ಅಮ್ಮ ಮೈಟ್ ಮೀನು ಹೋಗಾನೆ.
ಹ್ಮ್ ನಿಂದೆ ಅದೊಂದು ಕೊಡಿಗೆನಾ? ಆಂಡಶು ಗಂಟ ಏತಾಂಡೆ ಆಂಡಿಯಾ ಅಂದ್ ಇವರಿಗೆಲ್ಲ ಸ್ವಲ್ಪ ಬೇಗ ಹೇಳ್ಬೇಕು, ಮೆಲ್ಲ ರೆಡಿ ಆಗುದು. ನಾನು ಹೋಗುವಕ್ಕಿಂತ ಒಂದು ಹಾಫ್ ಆನ್ ಅವರ್ ಮೊದಲು ರೆಡಿಯಾಗಿ ನಿಲ್ತೇನೆ. ಅದು ಎಲ್ಲಿಗೆ ಹೋಗುದಾದ್ರೂ ಸಹ ಹಾಗೆ. ಅವರೆಲ್ಲ ಹಾಗೆ ಅಲ್ಲ, ಬಸ್ ಬರ್ಲಿಕ್ಕೆ ಆಗೋದು ಅವರು ಅಕ್ಕ ಅಮ್ಮ ಎಲ್ಲ ಒಂದೇ ಲೆಕ್ಕ. ತಲೆನೋವಿನ ಟ್ಯಾಬ್ಲೆಟ್, ತಲೆನೋವು ಆಗ್ತಾ ಉಂಟು. ಅಷ್ಟು ಜೋರಾದ್ರೆ ತಿನ್ನುವಂತ ನಾನು ತಿನ್ನುದಿಲ್ಲ ಇವಾಗ. ಮತ್ತೆ ಸಹಿಸ್ಲಿಕ್ಕೆ ಆಗದಿದ್ರೆ ಹೇಳಲಿಕ್ಕೆ ಆಗುದಿಲ್ಲ, ಇವಾಗಲೇ ತಲೆನೋವು ಆಗ್ತಾ ಉಂಟು. ಬೆಳಿಗ್ಗೆ ಹೊರಡುವಾಗ ಹಾಗೆ.
ಅಮ್ಮ.
ಸ್ವಲ್ಪ ಸೋಡಾ, ಇದು ಕಾರ್ಲಿಕ್ಕೆ ಬರುವಾಗ ಸ್ವಲ್ಪ ಒಳ್ಳೇದಾಗ್ತದೆ. ಉಪ್ಪು ಅವಳಿ ಗೊತ್ತಿದ್ವಾ ಯಾವುದು ಡಕ್ಲಗಿ ಮೇರ ಆಂಟಿಲೆ ಪಾಂಟಿಲೆ ಕೊಡ್ತಾನೆ ಮಾಡಿ.
ಆಂಟಿ.
ಹ್ಞೂ ಉಪ್ಪು ಆಡಿದ್ದು ಯಾವ ಯಾವ
ಉಪ್ಪು.
ಯಾವ ಯಾವ ಉಪಯೋಗ ಅಣ್ಣ ಗಂಟೆ ಅಂಡ ಆಯ್ತಾ ಗಂಟೆ ಬ್ಯಾಗ್ ಐತದ ನೆಂಚಲೆ ಅಮ್ಮನ ಮನೆಗೆ ಖುಷಿಯಿಂದ ರೆಡಿ ಆಗುದಲ್ವ?
ಮಕ್ಕಳು ಒಳ್ಳೆ ರಜೆ ಅಲ್ಲ. ಇನ್ನು ಕಾಸರಗೋಡಲ್ಲಿ ನೋಡುವ, ಆದರೆ ಬಸ್ಸಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತೇನೆ. ಬಸ್ಸಲ್ಲಿ ವೀಡಿಯೋ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸರಿವೇ? ನಾವು ನಮಗೆ ಒಂದು ಬಸ್ಸಲ್ಲಿ ಕೂತು ಹೋಗುದು ಅಂತ ಹೇಳಿದ್ರೆ ಆಗುದಿಲ್ಲ, ದೂರ ಹೋಗುದು ಅಂತ ಹೇಳಿದ್ರೆ ತಲೆನೋವು ಸ್ಟಾರ್ಟ್ ಆಗ್ತದೆ. ನನಗೆ ವಾಮಿಟಿಂಗ್ ಬಂದಾಗೆ ಆಗ್ತದೆ, ಆದರೆ ಬರುದಿಲ್ಲ. ಇವಳಾಗೆ ಅಲ್ಲ, ಇವಳು ಇನ್ನೊಂದು ಚೀಲ ಬೇಕು ಅವಳಿಗೆ. ಚೀಲದಲ್ಲಿ ತೊಟ್ಟೆ ತೊಂಡನ ಇನ್ನ
ನಿನ್ನ ಪತನ್ ಖುಷಿ ಪತನ್.
ಖುಷಿಗೆ ತರವೆಂದಲ್ಲ ಆಗುದು. ಖುಷಿ ಸಹ ಒಮ್ಮೊಮ್ಮೆ ಹಾಗೆ ವಾಮಿಟಿಂಗ್ ಮಾಡುದಿಲ್ಲ.
ಪತ್ತ ಕಟ್ಟೋದು ನೀವು.
ಬರ್ತದೆ.
ಪತನ್ ಆಟ ಧೈರ್ಯ.
ತೊಟ್ಟೆ ಹಾಕದೆ ಹೋಗು.
ಪತನಿಯ ಪತನ್ ಖುಷಿ ಸಮಿತಿ ಲಾತ್ ನೋಡಿ.
ಹ್ಮ್. ಈ ಬುಕ್ಕದ ತಾಳ ಒಂದು ಪ್ಲಾಸ್ಟಿಕ್ ಅವರ ಅವಳು ಐತೆ.
ನಾವು ಮ್ಯಾಂಗ್ಳೂರು ರೀಚ್ ಆದ್ವಿ. ಹಾಗೆ ನನಗೆ ತುಂಬಾ ವಾಮಿಟಿಂಗ್ ಬರುವ ಹಾಗೆ ಆಗ್ತಾ ಉಂಟು. ಹಾಗೆ ನಾನು ತಂಗಿ ಹತ್ರ ಹೇಳಿದೆ, ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡಿ ಆಮೇಲೆ ಬಸ್ ಹತ್ತುವ, ಕಾಸರಗೋಡು ಬಸ್ ಹತ್ತುವ ಅಂತ. ಏನೋ ಒಂಥರ ಆಗ್ತಾ ಉಂಟು ನನಗೆ. ನಾವು ಕಾಸರಗೋಡು ನ್ಯೂ ಬಸ್ ಸ್ಟ್ಯಾಂಡಲ್ಲಿದ್ದೇವೆ, ಬ್ಯಾಕ್ರಿಯಲ್ಲಿದ್ದೇವೆ. ಏನಾದರೂ ತಿಂಡಿ ತೆಗೆಯುವ ಅಂತ ಬೇಕರಿಯಲ್ಲಿ ನಿಂತಿದ್ದೇವೆ.
ನಿಕ್ ಚಿಂಗ ಏಳು ಪನ್ಯ ಚಿಂಗ ಮತ್ತೆ ಎಂಕುಲು ಎಂಕುಲು ಆ ಉಂದು ಚಿಂಗ ಮತ್ತೆ.
ಯಾ ಬ್ಯಾಗ್ ನನ್ನ ಜೀಪ್ ಮೇಲೆ ಅಶೋ ಯಾರಿಂದ ತಾಳ ಅಶೋ ಉಂಟು ಕೆಂಡ.
ಬರ್ತಿ ಬರ್ತಿ ಮತ್ತೆ.
ದಾದ ಆಯ್ನ ಚಾಕ್ಲೇಟ್ ಕೊರ್ಲೆ. ಬಾಜಾರ್ ಚಾದಿಲ್ಲ ಏನು ಸಮೋಸ ಅಂತ ಚಾ ಸ್ಟ್ರಾಂಗ್ ಚಾದಿಲ್ಲ. ಸಮೋಸ, ಚಿಕನ್ ಸಮೋಸ ಅಂತ, ಚಿಕನ್ ಸಮೋಸ. ಕರೆಂಟ್ ಇಜ್ಜಮ್ಮ ಬತ್ತ ಚಾ ಬಾಜಾರ್ ಜಂಗ್ ತರವೇ ನಾನು ಚಾ ನಾನೇ.
ಕರೆಂಟ್ ಬೋದಿತ್ತಿದೆಯಾ?
ಹಾಂ, ಮಲ್ಲೆ ಚಾದಿಲ್ಲ. ಹಾಂ, ಪೇರು ಉಂಟು ಉಂಡಾ ಉಂಡಾ?
ಜೋಕಂಡು ಉಂಟು ಬಳಿ ಉಂಟು ಅತ್ತ ಪೇರ್ ತಗೊಂಡು ಪೇರ್ ತಗೊಂಡು.
ಓ ಲವ್ ಮದಿರ್ಲಿ. ಬೆಳಿಗ್ಗೆ ಹಾಗೆ ಬಂದದ್ದು ನಾವು. ಬೆಳಿಗ್ಗೆ ದೋಸೆ ಮಾಡಿದ್ದೆ, ನೀರು ದೋಸೆ. ನಾವು ತಿನ್ನಲಿಲ್ಲ, ನಾನು ಮತ್ತೆ ತಂಗಿ ತಿನ್ನಲಿಲ್ಲ, ಮಕ್ಕಳು ತಿಂದರು ದೋಸೆ.
ನಾನು ಸಹ ತಿಂದಿಲ್ಲ.
ಸಮಿತ ಸಹ ತಿನ್ನಲಿಲ್ಲ.
ನಾನು
ತಲೆನೋವು ಆಗ್ತಾ ಉಂಟು, ಚಾ ಕುಡಿಯುವ ಅಂತ. ಇವಳು ಹೇಳಿದ್ದು ಸೋಡಾ ಕುಡಿದ್ರೆ ಕಾರ್ಲಿಕ್ಕೆ ಬರೋದಿಲ್ಲ ಅಂತ. ಏತು ತೊಟ್ಟೆ ಕಾರ್ತಾಯಿ?
ಜಾನೆ ಅಪಗ ಹಾಕು.
ಎರಡು ಪ್ಲಾಸ್ಟಿಕ್ ಕವರ್ ಇಟ್ಟಿದ್ದಾಳೆ ಕಾರ್ಲಿಕ್ಕೆ. ನನಗೆ ಸಹ ಏನೋ ಆಗ್ತಾ ಇದ್ದು, ಅವು ಸೋಡಾ ಪರ್ತು ಅಂತ ರಾವ್ನೆ ಸೋಡಾ
ಅತ್ತ ಒಂಜಿ ಕಾಂಡೆ ಎಲ್ಲ ತುಂತು.
ಅಲ್ಲ, ಸೋಡಾ ಬರ್ರಲ್ಲ. ನಾನು ಅವಳ ಮಾತು ಕೇಳಿ ಸೋಡಾ ಕುಡ್ದದ್ದು. ನಮಗೆ ಸಹ ವಾಮಿಟಿಂಗ್ ಬರುವ ಹಾಗೆ ಆಗ್ತಾ ಇತ್ತು, ಏನೋ ಮಾಡ್ಲಿಲ್ಲ.
ಹಾಕತ್ನೆ.
ನನ್ನ ಪದಾರ್ಥ ಆಗ್ಲಿಲ್ಲ, ಪದಾರ್ಥ ಆಗ್ತಾ ಉಂಟು. ಏ ಗಂಟೆ ತಡಿ, ಏ ಗಂಟೆ
ಗಂಟೆ ಖುಷಿ 12:40.
12 ಗಂಟೆ ಆಯ್ತು.
20.
ಬೇಗ ಮುಟ್ಟಿ ಅದ.
ಇದು ಮಾಡ ಹಾಕ್ತಾರ, ಇದು ಮಾಡ.
ಟೀ ಒಂದಾಯಿತು, ಟೀ ಒಂದು ಕುಡಿಯುವ ಅಂತ. ತುಂಬ ಹೇಳಿದರೆ ತಲೆ ಸೆಡೆಯೋದ್ರಲ್ಲಿ ಆಗೋದಿಲ್ಲ. ನಾನು ಟ್ಯಾಬ್ಲೆಟ್ ಆದಷ್ಟು ಅವಾಯ್ಡ್ ಮಾಡೋದು. ಟ್ಯಾಬ್ಲೆಟ್ ತಂದಿದ್ದೇನೆ, ಬ್ಯಾಗಲ್ಲಿ ಉಂಟು, ಆದರೆ ಕೂಡ ಬೇಡ ಅಂತ. ಒಮ್ಮೆ ಅಭ್ಯಾಸ ಆದರೆ ಮತ್ತೆ ಪುನಃ ನನಗೆ ಅದು ಅಭ್ಯಾಸ ಆಗಿ ಹೋಗ್ತದೆ. ಹಾಗೆ.
ಪಾಪ ಇಂಚೆಲೆಗೆ, ಪಾಪ ಪಾಪ ಇಂಚಿದೆಲೆಗೆ ಇಂಚಿದೆಲೆ ಅವ ಪಾಪ ಮಾತಾಡಕ್ಕೆ ಏನು. ಪಪ್ಪ ಅಪ್ಪ ಸ್ವಲ್ಪ ಸ್ಲಿಮ್ ಆಗಿದ್ದಾರೆ, ಹುಷಾರಿಲ್ಲದ ನಂತರ ಸ್ವಲ್ಪ ಸಪುರಾಗಿದ್ದಾರೆ. ನೆಟ್ಟು ಮಸ್ತ್ ಸಪುರ ಪಾಪ, ಇಂಚೆ ಮಸ್ತ್ ಸಪುರ. ಹಾ, ಪಪ್ಪ ವಿಡಿಯೋ ನೋಡುದು. ಶಮಿತಾ, ಶಮಿತಿಗೆ ಖುಷಿ ಆಯ್ತು ಅಜ್ಜನನ್ನು ನೋಡಿ? ಹಾ, ಓ
ಪೂರ್ಣಿಮಾ, ನಿಮ್ಮ ಅಪ್ಪನನ್ನು ಸ್ಲಿಮ್ ಆಗಿದ್ದಾರೆ ಅಂತ, ಅಪರಾಗಿದೆ ಅಂತ ಹೇಳಿದ್ದು.
ಹಾ,
ಅದೇನು ಗೊತ್ತುಂಟಾ, ಆಗಾಗ ಬ್ಲಡ್ ಟೆಸ್ಟ್ಗೆ ಬ್ಲಡ್ ತೆಗೆದು ತೆಗೆದು ತೆಗೆದು
ಬ್ಲಡ್ ತೆಗ್ದು ತೆಗ್ದು ಖಾಲಿ ಆದದ್ದು. ಬ್ಲಡ್ ತೆಗ್ದು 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 ಬ್ಲಡ್ ಖಾಲಿ ಆಯ್ತಂತೆ ಅಪ್ಪಂದು, ಹಾಗೆ ಸಪುರ ಆದದಂತೆ.
ಹಾಗೆ ಸಪುರದು ಟೆಸ್ಟಿಗೆ ಬ್ಲಡ್ ತೆಗೆದು ತೆಗೆದು.
ನಿಮ್ಮ ಅಡಿಗೆ ಆಯ್ತಾ?
ಆಯ್ತಾಯ್ತು, ನೀವೆಲ್ಲ ಇದ್ದೀರಲ್ಲ, ಅವರ ಮಕ್ಕಳು ಹೇಳಿದ್ದು ಫ್ರೈ ಮಾಡಿ ಹೇಳಿ, ಹಾಗೆ ಫ್ರೈ ಮಾಡಲಿಕ್ಕೆ.
ಅಮ್ಮನ ಅಡಿಗೆ ಎಲ್ಲ ಆಯ್ತಾ?
ಅಡಿಗೆ ಆಯ್ತು.
ಎಂತ ವಿಶೇಷ ಇರೋದು?
ವಿಶೇಷ ಅಕ್ಕ ಬರಲಿಲ್ಲ.
ಅಕ್ಕ ಬರ್ಲಿಲ್ಲ, ಎಲ್ಲರೂ ಬಂದ್ರೆ ಮತ್ತೆ ಸ್ವಲ್ಪ ಕಷ್ಟ ಸಹ ಆಗ್ತದೆ. ಇಲ್ಲಿ ಮನೆ ಸ್ವಲ್ಪ ಚಿಕ್ಕದಲ್ಲ, ಹಾಗಾಗಿ ಮಕ್ಕಳೆಲ್ಲ ಎಲ್ಲರಿದ್ರೆ
ಹೌದು, ಬಂದ್ರೆ ಪರವಾಗಿಲ್ಲ, ಆದ್ರೆ ಇದು ಹಾಗೆಲ್ಲ ಇದೊಂದು ವ್ಯವಸ್ಥೆ ಇಲ್ಲ.
ನೆಕ್ಸ್ಟ್ ಇಯರ್ ಒಂದು ಮನೆ ಕಟ್ಟಿ, ಮನೆ ಕಟ್ಟುದು.
ನೆಕ್ಸ್ಟ್ ಇಯರ್ ಒಂದು ಮನೆ ನೋಡು
ನೆಕ್ಸ್ಟ್ ಇಯರ್ ಹೊಸ ಮನೆ ಕಟ್ಟುವ ಪ್ಲಾನ್ ಅಲ್ಲಿ ಇದ್ದಾರೆ ಅಂತೆ.
ಮತ್ತೆ ನಾನು ನಿಮ್ಮನ್ನು ನೋಡ್ಲಿಕ್ಕೆ ನಾನು ನಿಲ್ತೇನೆ.
ಮತ್ತೆ ತಂಗಿಲಿ ನಿಲ್ತಾಳಂತೆ ಅಮ್ಮನೊಟ್ಟಿಗೆ, ಮನೆ ಕಟ್ಟಿದ ನಂತರ ಅಲ್ವಾ?
ಮನೆ ಹೌದು
ನಿಮ್ಗೆ ಸಹ ಜನ ಬೇಕಲ್ಲ ಪ್ರಾಯ ಆಗುವಾಗ.
ಕಟ್ಟುದು ಹೇಗೆ ಈಗ ನೋಡ್ಬೇಕು, ಇನ್ನು ಅಲ್ತಾ ಇದೆಲ್ಲ ಮನೆ ಕಟ್ಟಬೇಕಲ್ಲಿ ಉಂಟು.
ಅಪ್ಪನಿಗೆ ಹುಷಾರಿಲ್ಲ, ಇನ್ನು ಜನ ಬೇಕಲ್ಲ
ಅಪ್ಪನಿಗೆ ಅದೇ ಹಾಗೇ ಇಲ್ಲ ಈಗ ಮನೆ ಹಾಗೆ ಬೀಳ್ತದೆ.
ಹಾಗೆ ನೀನ್ ನಿಲ್ಲುದು ಅವರೊಟ್ಟಿಗೆ, ಅವಳು ನಿಲ್ತಾಳಂತೆ.
ಹೌದು, ಒಂದು ಜನ ಬೇಕಲ್ಲ,
ಮತ್ತೆ ಅವರನ್ನು ನೋಡ್ಲಿಕ್ಕೆ ಯಾರಿದ್ದಾರೆ?
ಮನೆ ಕಟ್ಟಿದ್ರೆ ನಿಲ್ತಾಳಂತೆ. ಇಲ್ಲಿ ವ್ಯವಸ್ಥೆ ಇಲ್ಲಲ್ಲ ನಿಲ್ಲಿಕ್ಕೆ, ತುಂಬಾ ಹಳತ್ತಾಗಿದೆ ಮನೆ.
ಒಂದು ಜನ ಬೇಕಲ್ಲ.
ಹಳತ್ತಂದು ಹೇಳಿದ್ರೆ ನಾನು ಅದಕ್ಕೆ ಕರೆಕ್ಟ್ ಆಗಿ ತೋರಿಸುದಿಲ್ಲ, ತುಂಬಾ ಹಳತ್ತಾಗಿದೆ ಮನೆ, ತೋರಿಸ್ಲಿಕ್ಕೆ ಏನಿಲ್ಲ ಇದ್ರಲ್ಲಿ ಅಲ್ವಾ? ಹಾಗೆ ಇನ್ನು ಊಟ ಮಾಡಿ ಸ್ವಲ್ಪ ಮಲಗಬೇಕು. ಊಟ ಮಾಡಿ ಸ್ವಲ್ಪ ಮಲಗಬೇಕು. ಹಾಗೆ ನಾನು ಈ ವಿಡಿಯೋವನ್ನು ಇವತ್ತು ಎಡಿಟ್ ಮಾಡಿ ಹಾಕ್ತೇನೆ. ನಾಳೆಯ ವಿಷುವಿನ ಆ ವಿಡಿಯೋ ಉಂಟಲ್ಲ, ಅದು ನಾಳೆ ಇನ್ನೂ ವ್ಲಾಗ್ ಇಲ್ಲ, ನೆಕ್ಸ್ಟ್ ನಾಡಿದ್ದು ಹಾಕ್ತೇನೆ. ನಾಳೆ ಟೈಮ್ ಇರಲಿಕ್ಕಿಲ್ಲ ಎಡಿಟ್ ಮಾಡಲಿಕ್ಕೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.